ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel. ಸ್ನೇಹಿತರೆ, ಆ, ಈಗ ಅದೇನೋ ಟೆಲಿಕಾಮ್ ಕಂಪ್ನಿಗಳ ಒಂದು ಏನಂತಾರೆ ಸ್ಕ್ಯಾಮ್ ಅಂತ ಹೇಳ್ಬೋದು, ಅದೇನಂತ ಹೇಳ್ಬೋದು ನಂಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಅಂತಂದರೆ, ಈಗ ಅದೇನೋ ಚೇಂಜ್ ಮಾಡಬೇಕು ಅಂತ ಇದ್ದಾರಂತೆ. ಏರ್ಟೆಲ್ ಆಗಲಿ, ಜಿಯೋ ಆಗಲಿ, ವಿ ಐ ಆಗಲಿ, ಯಾವುದೇ ಆಗಲಿ, ಈಗ ನೆಟ್ ಪ್ಯಾಕ್ಗಳನ್ನ ಕೊಡ್ತಾರೆ, ರೀಚಾರ್ಜ್ ಮಾಡಿಸ್ಬೇಕು. ನಾನು ಹಾಕಿಸ್ತಾ ಇರೋದು ಜಿಯೋ ಜಿಯೋ ಸಿಮ್ ಇದೆ. ನಮ್ಮ ಮನೇಲಿ ಮೂರು ಜನ ಜಿಯೋ ಸಿಮ್ಮೇ ಯೂಸ್ ಮಾಡ್ತೀವಿ. ಯಾರು? ನಾನು, ನನ್ನ ಮಿಸ್ಸಸ್ಸು, ನನ್ನ ತಾಯಿ, ಮೂರು ಜನ ಜಿಯೋ ಸಿಮ್ಮೇ ಯೂಸ್ ಮಾಡ್ತೀವಿ. ನಾನೇನೋ ಜಿಯೋ ಸಿಮ್ಗೆ ರೀಚಾರ್ಜ್ ಮಾಡಿಸ್ಕೋತೀನಿ, ನಾನು ನೆಟ್ ಪ್ಯಾಕ್ ಖಾಲಿ ಮಾಡ್ತೀನಿ ದಿನಕ್ಕೆ. ಓಕೆ, ನನಗೆ ಅವಶ್ಯಕತೆ ಇದೆ, ನಾನು ಹಾಕಿಸ್ಕೋಬೇಕು. ನನ್ನ ಹೆಂಡತಿ ಅವಶ್ಯಕತೆ ಇದೆ, ಆಕೆಗೂ ಹಾಕಿಸ್ತೀನಿ. ಮತ್ತು ನಮ್ಮ ತಾಯಿಯವರಿಗೆ ಜಿಯೋ ಸಿಮ್ಮು ಬೇಕು. ಜಿಯೋ ಸಿಮ್ಮು ಅಂತಲೇ ಅಲ್ಲ, ಒಂದು ಸಿಮ್ಮು ಬೇಕು. ಇನ್ಕಮಿಂಗ್ ಕಾಲಿಗೆ ಮಾತ್ರ ಬೇಕು ಅವರಿಗೆ ಸಿಮ್ಮು. ಮತ್ತು ಆಕ್ಟಿವ್ ಇದ್ದರೆ ಸಾಕು. ಏನೋ ಅಲ್ಪ ಸ್ವಲ್ಪ ಕರೆನ್ಸಿ, ಒಂದು ತಿಂಗಳಿಗೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಕರೆನ್ಸಿ ಆದರೆ ಸಾಕು ಅವರಿಗೆ. ಆದರೆ ಇವರು ಈಗ ಮಾಡಿರೋ ನಿಯಮದ ಪ್ರಕಾರ ಏನಪ್ಪ ಅಂತಂದರೆ, ಅವರಿಗೆ ಬಲವಂತವಾಗಿ ಅವರ ಸಿಮ್ಮು ಆಕ್ಟಿವ್ ಇರಬೇಕು ಅಂತಂದರೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಮುನ್ನೂರು ರೂಪಾಯಿ ಅಂತ ಇಟ್ಕೊಳ್ಳಿ, ಮುನ್ನೂರು ರೂಪಾಯಿ ರೀಚಾರ್ಜ್ ಮಾಡಲೇಬೇಕು ಅವರು. ಮುನ್ನೂರು ರೂಪಾಯಿ ರೀಚಾರ್ಜ್ ಮಾಡಿದ್ರೇನೆ ಸಿಮ್ ಆಕ್ಟಿವ್ ಆಗಿರೋದು. ಆ ಥರ ಪರಿಸ್ಥಿತಿಗೆ ತಂದು ದೂಡಿಬಿಟ್ಟಿದ್ದಾರೆ. ಯಾಕೆ ದೂಡಿದ್ದಾರೆ? ಬಿಸ್ನೆಸ್ ಮೈಂಡು ಅಷ್ಟೇ. ನೀವು ಬಲವಂತವಾಗಿ ನೆಟ್ ಪ್ಯಾಕ್ ಹಾಕಿಸ್ಲೇಬೇಕು. ಅವ್ರಿಗೆ ಬೇಡ ರೀ, ಇನ್ಕಮಿಂಗ್ ಕಾಲು ಔಟ್ ಗೋಯಿಂಗ್ ಕಾಲು ಬಂದರೆ ಸಾಕು. ಮೆಸೇಜ್ ಕೂಡ ಅವರು ಮಾಡಲ್ಲ, ಅವರು ನೆಟ್ ಇಂಟರ್ನೆಟ್ ಯೂಸೇ ಮಾಡಲ್ಲ. ಅಂಥವ್ರಿಗೂ ಕೂಡ ನೀವು ಬಲವಂತವಾಗಿ ಇಂಟರ್ನೆಟ್ ಹಾಕಿಸ್ಕೊಳ್ಳೇಬೇಕಾದಂಥ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡೋದು ಯಾಕೆ ತಾವು? ಇದ್ರ ಬಗ್ಗೆ T R A I TRAI ಅನ್ನೋ ಏನಿದೆ ಅದು ಮಾತಾಡಿದೆ, ಅದನ್ನು ಬದಲಾವಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟರ ಮಟ್ಟಿಗೆ ದೂಡ್ತಾ ಇದ್ದಾರೆ ಇದು, ಅದರ ಅಡಿಕ್ಷನ್ನು ಮತ್ತು ಹಾಕಿಸ್ಲೇಬೇಕಾದಂಥ ಅನಿವಾರ್ಯತೆಗೆ ದೂಡ್ತಾ ಇದ್ದಾರೆ ಲೆಕ್ಕ ಹಾಕಿ. ಹ್ಞೂ ನೋಡಿ ಸ್ನೇಹಿತರೆ, ನಾವು ಇಂಟರ್ನೆಟ್ ಬಳಸ್ತೀವಿ, ಓಕೆ. ನಮ್ಮ ಈ ಈ ಏಜಿನ ಯೂತ್ಸ್ ಇಂಟರ್ನೆಟ್ ಬಳಸ್ತಾರೆ, ಓಕೆ. ಓಲ್ಡ್ ಏಜ್ ಆದವರು ಅವರಿಗೆ ಇಂಟರ್ನೆಟ್ ಬೇಕಾಗಿಲ್ಲ. ಅವರು ವಾಟ್ಸಪ್ ಯೂಸ್ ಮಾಡಲ್ಲ, ಫೇಸ್ಬುಕ್ ಯೂಸ್ ಮಾಡಲ್ಲ, ಯೂಟ್ಯೂಬ್ ಯೂಸ್ ಮಾಡಲ್ಲ. ಯಾಕೆ ಅವರಿಗೆ ಡಾಟಾ ಪ್ಯಾಕ್ ಹಾಕಿಸ್ಬೇಕು? ಯಾಕೆ ಅನ್ಯಾಯವಾಗಿ ಹೋಗ್ತಾ ಇದೆ ಅಲ್ಲಿ? ಯಾಕೆ ಇವರು ಅನ್ಯಾಯವಾಗಿ ದುಡ್ಡನ್ನು ಎತ್ಕೋಬೇಕು? ಅವರು ಡಾಟಾ ಯೂಸ್ ಮಾಡಲ್ಲ, ಅವ್ರಿಗೆ ಬೇಡ. ಅವರಿಗೆ ಇನ್ಕಮಿಂಗ್ ಕಾಲ್ಗೆ ಅಷ್ಟಕ್ಕಿದ್ರೆ ಸಾಕು. ಇದು ದೊಡ್ಡ ಒಂದು ರೀತಿಯಾದಂತಹ ಹಗಲು ದರೋಡೆ ಅಂತ ಹೇಳ್ಬೋದು. ಆ ಈಗ ಅದೇನೋ ಮಾತಾಡಿದಾರಂತೆ ಟಿ ಆರ್ ಎ I ಅವರು. ಅದು ಜನವರಿ ಇಪ್ಪತ್ತನೇ ತಾರೀಕಿನಿಂದ ಏನೋ ಬರುತ್ತಂತೆ. ಅಷ್ಟೊಂದು ದುಡ್ಡನ್ನು ಚಾರ್ಜ್ ಮಾಡಬೇಡಿ ಅವರಿಗೆ, ನೀವು ಮಾಡ್ತಿರೋದು ಅನ್ಯಾಯ, ಅನ್ಯಾಯದಿಂದ ತಗೊಳ್ತಾ ಇದ್ದೀರಾ ಅನ್ನೋ ಮಾತನ್ನು ಟಿ ಆರ್ ಎ I ಹೇಳಿದೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಜಿಯೋ ಬರೋದಕ್ಕಿಂತ ಮುಂಚೆ ಏನ್ರಿ ಬರೀ ಒನ್ ಜಿ ಬಿ ಡಾಟಾಗೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಂತ ಕಲೆಕ್ಟ್ ಮಾಡಿದ್ದಾರಲ್ಲ ರೀ. ಯಾವ ರೇಂಜಲ್ಲಿ ಜನಗಳನ್ನ ಸುಲಿಗೆ ಹೊಡ್ಕೊಂತಿದ್ರು ಟೆಲಿಕಾಮ್ ಕಂಪ್ನಿಯವರು ಆ ಟೈಮಲ್ಲಿ. ಹ್ಞೂ ಒಂದು ಜಿ ಬಿಗೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ. ಹ್ಞೂ ಯಾರೂ ಕೂಡ ಫೇಸ್ಬುಕ್ಕು ಯೂಟ್ಯೂಬ್ ವಿಡಿಯೋಸ್ಗಳನ್ನೇ ನೋಡ್ತಾ ಇದ್ದಿಲ್ಲ, ಆ ರೇಂಜಲ್ಲಿತ್ತು. ಆದರೆ ಈಗ ಜಿಯೋ ಬಂದಮೇಲೆ ಇಂಟರ್ನೆಟ್ ಕ್ರಾಂತಿ ಆಗೋಯಿತು, ಆ ಎಲ್ಲ ಸರಿ ಹೋಯ್ತು. ಮತ್ತೆ ಇನ್ನೊಂದು ವಿಷಯ, ಈ ರೀತಿ ಯಾಕೆ ಹಗಲು ದರೋಡೆ ಮಾಡ್ತಿದ್ದೀರಾ ಅಂತ ಕೇಳಿದ್ಕೆ ಅವರು ಕೊಟ್ಟಿರೋ ಉತ್ತರ ತುಂಬ ತಮಾಷೆಯಾಗಿದೆ ರೀ. ನೋಡ್ರಿ, ಎಷ್ಟೋ ಜನ ಈಗಲೂ ಟೂ ಜಿ ಯೂಸ್ ಮಾಡ್ತಿದ್ದಾರೆ, ತ್ರೀ ಜಿ ಯೂಸ್ ಮಾಡ್ತಿದ್ದಾರೆ. ನಾವು ಹೀಗೆ ಕೊಟ್ಟಾಗ ಅವರು ಅಪ್ಗ್ರೇಡ್ ಆಗ್ತಾರೆ, ಅವ್ರನ್ನ ಅಪ್ಡೇಟ್ ಮಾಡ್ತಿದ್ದೀವಿ ನಾವು ಅಂದ್ರಂತೆ. ಯಾರ್ರೀ ರೀ ಸ್ವಾಮಿ, ಅಲ್ಲಿ ಅಪ್ಗ್ರೇಡ್ ಏನಿದೆ ರೀ? ಆ ಎಂಬತ್ತು ವರ್ಷ ತೊಂಬತ್ತು ವರ್ಷ ಮುದುಕಿರು ಅಪ್ಗ್ರೇಡ್ ಆಗಿ ಏನಾಗ್ಬೇಕಾಗೈತೆ? ಅವ್ರು ಅಪ್ಡೇಟ್ ಆಗಿ ಏನಾಗ್ಬೇಕಾಗೈತೆ? ಅವರು ಹೆಂಗಿದ್ರು ಅವ್ರು ಸಾಯೋವರೆಗೂ ಹಂಗೆ ಇದ್ದೋಗ್ಲಿ. ನೀವು ಯಾಕೆ ಅವ್ರಿಗೆ ಬಲವಂತವಾಗಿ ಇಂಟರ್ನೆಟ್ ಕೊಡೋದು, ಬಲವಂತವಾಗಿ ಯೂಸ್ ಮಾಡಿಸೋದು? ಹಾಂ, ಅವ್ರು ಅಪ್ಡೇಟ್ ಆಗಿ ಏನು ಮಾಡೋಕ್ಕಾಗುತ್ತೆ? ಇನ್ನೂ ಅದು ಅವರಿಗೆ ಬಲವಂತವಾಗಿ ಮಾಡಿ ಇನ್ನೂ ಹಿಂಸೆ ಹಿಂಸೆ ಆಗುತ್ತೆ ಅದು. ಆ ಈಗಿನ ಕಾಲದ ಹೆಣ್ಮಕ್ಳು ಹಾಕತ್ತಾರಲ್ಲ, ತೊಡೆ ಕಾಳೋ ಥರ ಬಟ್ಟೆ, ಎದೆ ಕಾಳೋ ಥರ ಬಟ್ಟೆ, ಹೊಟ್ಟೆ ಕಾಳೋ ಥರ ಬಟ್ಟೆ, ಅದು ಅಪ್ಡೇಟು. ಒಂದು ವೇಳೆ ಅದು ಅಪ್ಡೇಟು ಅನ್ನೋದಾದರೆ ಅದೇ ಥರ ಬಟ್ಟೆನ ಮುದುಕಿಗೆ ಹೋಗಿ ಹಾಕಿದ್ರೆ ಹಾಕಿ ಹಾಕ್ಕೊಂತಾಳ? ಬಲವಂತವಾಗಿ ಹಾಕ್ಸಕ್ಕೆ ಹೋದ್ರೆ ಅದಕ್ಕೆ ಆ ಮುದುಕಿಗೆ ಅದು ಹಿಂಸೆ ಆಗುತ್ತೆ ಹೊರತು ಅದು ಅಪ್ಡೇಟ್ ಅನ್ಸಲ್ಲ. ಈಗ ಆಗ್ತಾ ಇದೆ ನೀವು ಕೊಡ್ತಾ ಇರ್ತಕ್ಕಂತಹ, ನೀವು ಮಾಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಸೊ ಅದರಿಂದ ಇದು ಬದಲಾಗಬೇಕು ಟ್ರೈ ಹೇಳ್ತಾ ಇದೆ. ಮತ್ತು ನಾವು ಜನಸಾಮಾನ್ಯರು ಏನೂ ಮಾಡ್ಲಿಕ್ಕಾಗಲ್ಲ ಅದಕ್ಕೆ, ಅವರೇ ಅರ್ಥ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಇದು ಸರಿ ಹೋಗಬೇಕು. ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೇನು ಅನಿಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ, ಮತ್ತು ಬೇರೆಯವ್ರಿಗೂ ಈ ವಿಡಿಯೋ ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.